Hello My Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ಕನ್ನಡ ನಮ್ಮ ಭಾಷೆ, ನಮ್ಮ ಹೆಮ್ಮೆ. ನಮಗೆ ಕನ್ನಡದಲ್ಲಿ ಯಾರಾದ್ರು ಮಾತಾಡ್ತಾ ಇದ್ದರೆ ತುಂಬ ಖುಷಿಯಾಗತ್ತೆ. ಅದೇ ಥರ ಹವ್ಯಕ ನಮ್ಮ ಭಾಷೆ, ನಮ್ಮ ಹೆಮ್ಮೆ. ನಾವೆಲ್ಲ ಮಾತಾಡೋದು ಹವ್ಯಕ. ಹಾಗಾಗಿ ಹವ್ಯಕ ಭಾಷೆಯಲ್ಲಿ ಯಾರಾದ್ರು ಮಾತಾಡ್ತಾ ಅಂದರೆ ನಮಗೆ ಏನೋ ಒಂಥರ ಖುಷಿ, ನಮ್ಮವರು ಅನ್ನೋ ಒಂದು ಅಭಿಮಾನ, ಪ್ರೀತಿ, ಮತ್ತು ಏನೋ ಒಂಥರ ಖುಷಿ. ನಾನೀಗ ಸುಮಾರಷ್ಟು ಹಾಡನ್ನೆಲ್ಲ ಬರೆದ್ದಿ ಹವ್ಯಕದಲ್ಲಿ. ಅದರಲ್ಲೀಗ ಒಂದು ಹಾಡು ಈಗ ಬರೆದ್ದಿ, ಅದನ್ನೀಗ ಹೇಳ್ತಿ, ಕೇಳಿ ಹೆಂಗಿದ್ದು ಅಂತ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲರೂ ಖುಷಿ ಪಡಿ. ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ, ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ, ಕೋಟಿ ರೂಪಾಯಿ ಕೊಡ್ತೀ ಅಂದ್ರು ನಾ ಬತ್ನಲ್ಲೇ, ತ್ವಾಟಕ್ ನಾ ಬತ್ನಲ್ಲೇ. ಕುಪ್ಪಳ್ಸ್ಕೆಂಡು ಹಾರ್ತಾ ಇರ್ತ ಕಪ್ಪೆ ರಾಶಿ, ಹಾವು ಅಲ್ಲಿ ಓಡಾಡ್ತಿರ್ತು ಕಪ್ಪೆ ಬಯಸಿ. ಕುಪ್ಪಳ್ಸ್ಕೆಂಡು ಹಾರ್ತಾ ಇರ್ತ ಕಪ್ಪೆ ರಾಶಿ, ಹಾವು ಅಲ್ಲಿ ಓಡಾಡ್ತಿರ್ತು ಕಪ್ಪೆ ಬಯಸಿ. ಕಚ್ಚಿದ್ರೂ ಗೊತ್ತಾಗ್ತಲ್ಲೇ, ಹುಡ್ಕಿದ್ರೂ ಕಾಣಿಸ್ಕಿತ್ವಲ್ಲೇ, ಕಚ್ಚಿದ್ರೂ ಗೊತ್ತಾಗ್ತಲ್ಲೇ, ಹುಡ್ಕಿದ್ರೂ ಕಾಣಿಸ್ಕಿತ್ವಲ್ಲೇ, ನನ್ನ ಜೀವ ನಂಗೆ ಹೆಚ್ಚಾಗಲ್ಲೇ, ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ, ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ. ಕೋಟಿ ರೂಪಾಯಿ ಕೊಡ್ತೀ ಅಂದ್ರು ನಾ ಬತ್ನಲ್ಲೇ, ತ್ವಾಟಕ್ ನಾ ಬತ್ನಲ್ಲೇ. ಉಂಬ್ಳ ಇಂಬ್ಳ ಎಲ್ಲ ಇರ್ತು, ಕಾಲಿನ ತುಂಬ ಕಚ್ಕೆಂಬತ್ತು. ಉಂಬ್ಳ ಗಿಂಬ್ಳ ಎಲ್ಲ ಇರ್ತು, ಕಾಲಿನ ತುಂಬ ಕಚ್ಕೆಂಬತ್ತು. ಮಾರನೇ ದಿನ ತುರ್ಕೆ ಬತ್ತು, ಆವಾಗಲೇ ನಮ್ಗೆ ಗೊತ್ತಾಗ್ತು. ಮಾರನೇ ದಿನ ತುರ್ಕೆ ಬತ್ತು, ಆವಾಗಲೇ ನಮಗೆ ಗೊತ್ತಾಗ್ತು. ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ, ಕೋಟಿ ರೂಪಾಯಿ ಕೊಡ್ತೀ ಅಂದ್ರು ನಾ ಬತ್ನಲ್ಲೇ, ತ್ವಾಟಕ್ ನಾ ಬತ್ನಲ್ಲೇ. ಹಸಿ ಸ್ವಾಂಗೆ ತೂಗಾಡ್ತಿರ್ತು, ಮಳೆ ಹನಿ ನೆತ್ತಿ ಮೇಲೆ ಬೀಳ್ತು. ಹಸಿ ಸ್ವಾಂಗೆ ತೂಗಾಡ್ತಿರ್ತು, ಮಳೆ ಹನಿ ನೆತ್ತಿ ಮೇಲೆ ಬೀಳ್ತು. ಕಾಲಿಗೆಲ್ಲ ಕೆಸರು ಮೆತ್ಕಿತ್ತು, ಕಾಲಿಟ್ಟಲ್ಲೆಲ್ಲ ಜಾರ್ತಾ ಇರ್ತು. ಕಾಲಿಗೆಲ್ಲ ಕೆಸರು ಮೆತ್ಕಿತ್ತು, ಕಾಲಿಟ್ಟಲ್ಲೆಲ್ಲ ಜಾರ್ತಾ ಇತ್ತು. ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ, ಕೋಟಿ ರೂಪಾಯಿ ಕೊಡ್ತೀ ಅಂದ್ರು ನಾ ಬತ್ನಲ್ಲೇ, ತ್ವಾಟಕ್ ನಾ ಬತ್ನಲ್ಲೇ. ಮಳೆಗಾಲದಲ್ಲಿ ತ್ವಾಟಕ್ಕೆ ನಾ ಬತ್ನಲ್ಲೇ, ಮಳೆಗಾಲದಲ್ಲಿ ತ್ವಾಟಕ್ಕೆ ನಾ ಬತ್ನಲ್ಲೇ, ನಾ ಬತ್ನಲ್ಲೇ ತ್ವಾಟಕ್ ನಾ ಬತ್ನಲ್ಲೇ. Thank you.